ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ತಂದಿದ್ದಾರೆ, ತೋರ್ಸ. ಒಬ್ಬ ಚೆನ್ನಾಗಿದೆ. ಹಾಂ, ಇಡ್ಕ ಇಡ್ಕೊ ಇಡ್ಕ. ಆರತಿ ಮಾಡಿಬಿಡ್ಬೇಕು ನೋಡಿ. ಹ್ಞೂ
ತೋರಿಸ್ಲಾ?
ಹ್ಞೂ ಎರಡು ಕೈಲಿಕ್ಕೋ.
ಇದರಲ್ಲಿ.
ಹ್ಞೂ ಹ್ಞೂ ಇವಾಗ ಹಾರ ಎಲ್ಲ ಎತ್ಕೊಂಬಂದು ಹಾಕ್ರಿ.
ಪ್ರೀವಿಯಸ್ ವಿಡಿಯೋದಲ್ಲೇ ನಾನು ಅಪ್ಲೋಡ್ ಮಾಡಿದ್ದೆ, ನಾವು ಗಣೇಶ ಹಬ್ಬ ಯಾಕೆ ಮಾಡ್ತಾ ಇಲ್ಲ ಅಂತ. ತುಂಬ ಜನ ಅಕ್ಕ ಅದು ನಿಮಗೆ ಸೂಕ್ಷ್ಮ ಇರಬಹುದು, ಆದರೆ ಹಬ್ಬ ಮಾಡಿ ಅಕ್ಕ ಅಂತ ತುಂಬ ಜನ. ಬಟ್ ನಮಗೆ ಧೈರ್ಯ ಸಾಕಾಗಿರಲಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳಬೇಕಂತಂದರೆ. ಸೊ ಫೈನಲಿ ನನ್ನ ಮಗ, ಅಮ್ಮ ಪ್ಲೀಸ್ ಅಮ್ಮ ನನಗೋಸ್ಕರ ತೊಗೊಬರೋಣಮ್ಮ ಅಂತ ಹೇಳಿ ಅವನ ಖುಷಿಗೋಸ್ಕರ ಇವತ್ತು ಗಣಪನ್ನ ನಾವು ತಂದಿದ್ದು. ಪರ್ಯಂತ ಅಂತೂ ಎಷ್ಟು ಖುಷಿಪಟ್ಟ ಅಂತಂದರೆ, ನಾವಂತೂ ಸ್ವಲ್ಪ ಭಯದಲ್ಲೇ ಪೂಜೆ ಮಾಡ್ತಾ ಇದ್ದೆ. ಅಂದರೆ ಲೈಕ್ ನಿನ್ನೆ ಪ್ರಸಾದ ಮಾಡಬೇಕಾದ್ರೇ ನನ್ನ ಕೈ ಫುಲ್ ಶವರ್ ಆಗ್ತಾಯಿತ್ತು, ಭಗವಂತ ತಗೊಂಡು ಬರ್ತಾ ಇದ್ದೀವಿ ಹೆಂಗೆ ಏನು ಅಂತ. ಬಟ್ ಪರ್ಯಂತನಿಂದ ನಮ್ಮ ಮನೆಗೆ ಆ ಗಣಪ ಬರೋ ಥರ ಆಯ್ತಲ್ಲ, ಅದೊಂಥರ ನಿಜವಾಗ್ಲೂ the blessing ಅಂತಲೇ ಹೇಳಬಹುದು. ಆ್ಯಂಡ್ ಅದನ್ನೇ ನಾವು ಕೇಳ್ಕೊತಾ ಇದ್ವಿ ಗಣಪ ಹತ್ರ. ಅಂದರೆ ನಾವು ಮನೆ ಒಳಗೆ ಕೂರ್ಸೋದು 2 ನಿಮಿಷದ ಕೆಲಸ, ಬಟ್ ಮನೆ ಒಳಗಡೆ ಕರ್ಕೊಂಬಂದಮೇಲೆ ಮತ್ತೆ ಯಾಕಪ್ಪ ಅಂತ ಹೇಳಿ. ಸೊ ಇವಾಗ ಏನು ಹಬ್ಬ ಶುರುವಾಯ್ತಲ್ಲ ಫ್ರೆಂಡ್ಸ್, ಅದನ್ನು ಹಿಂದಿನ ದಿನ ರಾತ್ರಿ ಅಂದರೆ ಮಂಗಳವಾರ ರಾತ್ರಿ ಮತ್ತೆ ನನಗೆ ಫುಲ್ ಕೈ ಪೇಯ್ನ್ ಬಂದುಬಿಟ್ಟಿತ್ತು. ನಂಗೆ ಅದೊಂದು ಭಯ ಆಗ್ತಾಯಿತ್ತು, ಏನು ಮಾಡೋದು ಅಂತ ಹೇಳಿ.
ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು. ಓಂ ಶಾಂತಿ ಶಾಂತಿ ಶಾಂತಿಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿಲಜಂಬೂಫಲಸಾರಭಕ್ಷಿತಂ ವ್ಯೋಮಾಸುತಂ ಶೋಕವಿನಾಶಕಾರಣಂ ತಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗೌರೀನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಶುಭಾನನ ಶುಭಾನನ ಹೇ ಶುಭಾನನ ಪಾರ್ವತಿ ನಂದನ ಶುಭಾನನ ಪಾಹಿ ಪ್ರಭು ಮಾಂ ಪಾಹಿ ಪ್ರಸನ್ನ ಗೌರಿ ನಂದನ ಗಜಾನನಂ. ಅಲ್ಲಿ ಚುಚ್ರಿ ಅಲ್ಲನಾ?
ನೋಡ್ತೀನಿ.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಗಣಪ ನೀ ಬಾ
ಉತ್ತರ ಮಾಡ್ತೀನಿ.
ಅಲ್ಲೇ ಅಲ್ಲೇ ಅಲ್ಲಿ ಬೇಡ.
ಬಾ ಬಾ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಗಣಪ ನೀ ಬಾ ಬಾ ಬಾ. ಬಣ್ಣ ಬಣ್ಣದ ಉಡುಗೆಯ ತೊಟ್ಟು ಗಣಪ ನೀ ಬಾ ಬಾ ಬಾ. ಬಣ್ಣ ಬಣ್ಣದ ಉಡುಗೆಯ ತೊಟ್ಟು ಗಣಪ ನೀ ಬಾ ಬಾ ಬಾ. ಗಜವದನ ಕರಿವದನ ನಿನಗೆ ನಮಿಸುವೆ ಬಾ ಬಾ ಬಾ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಗಣಪ ನೀ ಬಾ ಬಾ ಬಾ. ಮಲ್ಲಿಗೆ ಮರುಗ ಮೊದಲಾದ ಅರ್ಚನೆ ಮಾಡುವೆ ಬಾ ಬಾ ಬಾ. ಗಜಮುಖನೇ ಗಣಪತಿಯೇ ಗೌರಿ ನಂದನ ಬಾ ಬಾ ಬಾ.
ಇನ್ನೊಂದು ಇಕ್ಕು. ಅಲ್ಲ, ಇನ್ನೊಂದು ಇಕ್ಕು.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಗಣಪ ನೀ ಬಾ ಬಾ ಬಾ.
ಅದು ಇನ್ನೊಂದು ಇಕ್ಕು ಅದರಲ್ಲೇ. ಅದ್ರ ಬಿಡು. ಹ್ಞೂ ಹ್ಞೂ, ಟೈಟಾಗಿ ಇಟ್ಕೊ. ಹ್ಞೂ, ಇಲ್ಲೇ ಇಕ್ಕು.
ಈಶನ ಪ್ರೀತಿಯ ಪಡೆದವನೇ, ಚಂದ್ರನ ಗರ್ಭವ ಮುರಿದವನೇ.
ಅದ ಪಕ್ಕ. ಹ್ಞೂ.
ಈಶನ ಪ್ರೀತಿಯ ಪಡೆದವನೇ, ಚಂದ್ರನ ಗರ್ಭವ ಮುರಿದವನೇ. ಗಜವದನ ಕರಿವದನ ನಿನಗೆ ನಮಿಸುವೆ ಬಾಬಾ ಬಾ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಗಣಪ ನೀ ಬಾಬಾ ಬಾ. ವಿನಾಯಕ ನಗರದಿ ನೆಲೆಸಿರುವೆ, ರತ್ನದ ಕಳಶವ ಹಿಡಿದಿರುವೆ. ವಲ್ಲಭನೇ ದಶಭುಜನೇ ದಶರಿಚ ನೀಡಲು ಬಾಬಾ ಬಾ. ವಲ್ಲಭನೇ ದಶಭುಜನೇ ದರ್ಶನ ನೀಡಲು ಬಾಬಾ ಬಾ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಗಣಪ ನೀ ಬಾಬಾ ಬಾ. ಗಣಪ ನೀ ಬಾಬಾ ಬಾ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಸ್ವಾಮಿ, ಬರೋ ವರ್ಷ ಹೊಸ ಮನೆಗೆ ಹೋಗಿ ಆ ಮನೆಯಲ್ಲಿ ನಿನ್ನ ಧೂಮ್ ಧಾಮ್ ವಿಜೃಂಭಣೆಯಿಂದ ಪೂಜೆ ಮಾಡೋ ಭಾಗ್ಯ ಅವಕಾಶ ಮಾಡಿಕೊಡು ತಂದೆ.
ಅದಕ್ಕೆ ನಾನು ಮೋಸ್ಟ್ಲಿ ರಾತ್ರಿ ಇವರು ಮಾತಾಡಿರೋದು ಅಂದರೆ ದೇವ್ರಿಗೆ ಗೊತ್ತಾಗತ್ತಲ್ವಾ, ಓ ಗಣೇಶನ್ ಥರದ, ಅದಕ್ಕೇನೆ ಕೈ ನೋವು ಬಂತ ಅಂತ ಮತ್ತೊಂದು ನನಗೆ ಮೈಂಡಲ್ಲಿ ಒಂಥರ ಹುಳ ಥರ ಬಂತು. ಸೊ ಅದಕ್ಕೆ ನಾನು ಧೈರ್ಯ ಮಾಡಲಿಲ್ಲ ಫ್ರೆಂಡ್ಸ್, ಒಳಗಡೆ ತೊಗೊಂಡು ಬಂದಿಲ್ಲ. ಜಸ್ಟ್ ಪರ್ಯಂತನಿಗ ಖುಷಿಗೆ ಎಲ್ಲರೂ ಗಣೇಶ ಕೂಡ್ಸಿರ್ತಾರಲ್ವಾ, ಅವನಿಗೂ ಒಂಥರ ಬೇಜಾರಾಗ್ಬೋದು, ಮೋಸ್ಟ್ಲಿ ಅವ್ನು ಖುಷಿಯಾಗಲಿ, ಅವನಿಗೋಸ್ಕರನಾದರೂ ತೊಗೊಬರೋಣ ಅಂತ ಹೇಳಿ ಆಚೆನೇ ನಾವೇನು ಸ್ಟೂಲ್ ಇದೆಯಲ್ಲ, ಸ್ಟೂಲ್ಗೆ ಒಂದು ವೈಟ್ ಪಂಚೆನ ಸುತ್ತಿ ಅದ್ರ ಮೇಲೆ ಬಾಳೆ ಎಲೆನ ಇಟ್ಟು ಅದಕ್ಕೊಂದು ಸ್ವಲ್ಪ ಅಕ್ಕಿ, ಅರಿಶಿನ, ಕುಂಕುಮ ಇಟ್ಟು ಅದ್ರ ಮೇಲೆ ಪರ್ಯಂತನೇ ಪ್ರತಿಷ್ಠಾಪನೆ ಅನ್ನೋದು ಮಾಡ್ದ. ಅಂದರೆ ಅವನ ಕೈಲೇ ಎಲ್ಲ ಮಾಡಿಸಿದ್ ನಾವು. ಈ ವರ್ಷ ಪರ್ಯಂತನಿಂದನಾದರೂ ನಾವು ಗಣಪನ ನಮ್ಮ ಮನೆಗೆ ಬರ್ಮಾಡ್ಕೊಂಡಿದ್ದೀವಿ. ಸೊ ಬರೋ ವರ್ಷ ಇದಕ್ಕಿಂತ ಗ್ರ್ಯಾಂಡಾಗಿ ನಮ್ಮ ಮನೆ ಒಳಗಡೆನೇ ಬಂದು ಕುತ್ಕೊಳ್ಳಿ ಅಂತ ಹೇಳಿ ಬೇಡ್ಕೋತಾ ಇದ್ವಿ ನಾವು. ನನಗೆ ಅದೇ ಭಯ ಆಯಿತು, ನಿನ್ನೆ ಎಲ್ಲನೂ ಕೈ ನೋವು ಶುರುವಾಯ್ತಲ್ಲ, ಯಪ್ಪ ಭಗವಂತ ಯಾಕಪ್ಪ ಅಂತ ಹೇಳಿ. ಇವಾಗ ಪ್ರಸಾದ ತೊಗೊಂಡು ಬರ್ತೀನಿ ಇರಿ ಅಂತ ಹೇಳಿ ಪ್ರಸಾದ ಎಲ್ರಿಗೂ ಪ್ರಸಾದ. ಬೆಳಗ್ಗೆ ಹೆಸರುಬೇಳೆ ಮಾಡಿದ್ದೆ, ಆಮೇಲೆ ಮಧ್ಯಾಹ್ನಕ್ಕೆ ಅಂದರೆ ಸಾಯಂಕಾಲ ವಿಸರ್ಜನಾ ಟೈಮ್ಗೆ ಅಂತ ಹೇಳಿ ಕಡಲೆ ಉಸ್ಲಿ ಮಾಡಿದ್ದೆ. ಅದಾದಮೇಲೆ ಕಡುಬು ಸಾಯಂಕಾಲ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಕಡುಬುನು ಸಹ ಮಾಡಿದ್ವಿ. ಸೊ ಕಡುಬು ಅಂದರೆ ನಮ್ಮನೇಲಿ ಯಾರೂ ತಿನ್ನಲ್ಲ ಫ್ರೆಂಡ್ಸು, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡಿದ್ವಿ. ಅಕ್ಕಿ ರೊಟ್ಟಿ ಅದಕ್ಕೆ ಅಂತ ಹೇಳಿ ನಾನು ಹಸಿಟ್ಟನ್ನು ಹಾಕ್ಸಿದ್ದೆ. ಸೊ ಹೇಗಿದ್ರು ಕಡುಬು ಮಾಡೋದು ಅದರಲ್ಲೇ ಅಲ್ವಾ ಅಂತ ಹೇಳಿ ಸಿಂಪಲ್ಲಾಗಿ ಒಂದೆರಡು ಕಡುಬು ಮಾಡ್ಕೊಂಡಿದ್ವಿ ಅಷ್ಟೇನೆ. ಆ್ಯಂಡ್ ಎಷ್ಟು ಸಿಂಪಲ್ಲಾಗಿದ್ರೂ ಏನೋ ಒಂದು ರೀತಿ ಖುಷಿ ಆಯಿತು. ನಮ್ಮನೆಗೆ ಗಣಪ ಬಂದಿದ್ದು ನಿಜವಾಗ್ಲೂ ಒಂಥರ ಖುಷಿನೇ, ಹೇಳೋಕ್ಕಾಗ್ತಾಯಿಲ್ಲ ನಂಗೆ ಮಾತಲ್ಲಿ. ಮನೇಲಿ ಏನೆಲ್ಲ ಇತ್ತೋ ಅದನ್ನು ನಾನು ಇಟ್ಟು ಆ ಗಣಪನಿಗೆ ಪೂಜೆಯನ್ನು ಮಾಡಿದ್ದೀನಿ. ಸೊ ಮೇನಾಗಿ ನಮಗೆ ಗಣಪತಿಗೆ ಏನೇನು ಬೇಕೋ ಅದನ್ನು ಇಟ್ಟಿದ್ದೀನಿ. ಸೊ ಇನ್ನು ಇದು ಸಂಜೆ ವಿಸರ್ಜನಾ ಸಮಯ. ಸೊ ಸಾಯಂಕಾಲನೇ ನಾನು ಕಡುಬು ಮಾಡಿ ಇಟ್ಟಿರೋದು ನೈವೇದ್ಯಕ್ಕೆ ಅಂತ ಹೇಳಿ.
ಬಗ್ಗು ಹ್ಞೂ ಕೊಡು ಡ್ಯಾಡಿಗೆ. ಹ್ಞೂ ಮಾಡು ಮಾಡಲೇ. ಕೊಡು ಗಂಟೆ. ಹಾಂ ಗಂಟೆ ಹೊಡಿ. ಕರ್ಪೂರ ಪೇಸ್ಟ್ ಕದಾಡ. ಏಕದಂತಾಯ ವಿಘ್ನಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ. ಇಳಿ ತೆಗಿ ದೇವ್ರಿಗೆ 3 ಸತಿ. ಒಂದು 2, 3.
ಸೊ ಇನ್ನು ಪೂಜೆ ಎಲ್ಲ ಆಯಿತು. ಸಾಯಂಕಾಲ ನಾವು ಬೇರೆ ಗಣೇಶನಿಗೆ ಪೂಜೆ ಕೊಡೋದಕ್ಕಿಂತ ನಮ್ಮನೇನೆ ಗಣಪ ಇದ್ದಾನಲ್ವ, ಸೊ ಗಣಪನಿಗೆ ಪೂಜೆ ಕೊಟ್ಬಿಡೋಣ ಅಂತ ಹೇಳಿ ನಾವು ಇಲ್ಲೇ ಪೂಜೆನ ಮಾಡ್ಕೊಂಡ್ವಿ, ತೆಂಗಿನಕಾಯಿ ಹೊಡೆದು. ಆಮೇಲೆ ಸಾಯಂಕಾಲ ಇಳಿ ತೆಗಿಬೇಕಲ್ವಾ, ಸೊ ಸಾಯಂಕಾಲನೇ ನಾವು ಪೂಜೆ ಅನ್ನೋದು ಮಾಡಿಸಿದ್ದು. ಇವಾಗ ನಮ್ಮ ಯಜಮಾನ್ರು ಮಾಡ್ತಾಯಿದ್ದಾರೆ, ಯಾಕಂದರೆ ಇವಾಗ ನಾವು ಪೂಜೆ ಮಾಡಿಸ್ತಾ ಇರೋದಲ್ವ ಗಣಪನಿಗೆ, ಹಾಗಾಗಿ. ಆ್ಯಂಡ್ ಸಿಂಪಲಾಗಿ ಅಂತ ಹೇಳಿ ಅನ್ನೋದಕ್ಕಿಂತ ನನ್ನ ಮಗನ ಇಚ್ಛೆಯಂತೆ ಅವನ ಆಸೆಯಂತೆ ಗಣಪನ ಮನೆಗೆ ಬಂದ್ರಲ್ಲ, ಸೊ ನನಗನ್ಸುತ್ತೆ ಗಣಪ ಏನೋ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ಇಲ್ಲ ನೀವು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೋ ಅಥವಾ ನಿಮ್ಮ ಮಗನಿಗೋಸ್ಕರ ನಾನು ನಿಮ್ಮ ಮನೆಗೆ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೋ ಗೊತ್ತಾಗಲಿಲ್ಲ ನನಗೆ. ಬಟ್ ಇವತ್ತು ಪ್ಯೂರ್ಲಿ ನಮ್ಮ ಮನೆಗೆ ಏನಾದರೂ ಗಣಪ ಬಂದಿದ್ದಾನೆ ಅಂದರೆ ನನ್ನ ಮಗ ಪರ್ಯಂತ ತರ್ವನೇ, ಅದಕ್ಕೆ ಸಾಕ್ಷಿ ಅವನಿಂದಾನೇ ನಮ್ಮ ಮನೆಗೆ ಗಣಪ ಬಂದಿದ್ದು. ಬಟ್ ಅವನ ಮುಖದಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ಖುಷಿ ಮಗು ಮುಖದಲ್ಲಿ ಅಂತ ಹೇಳಿ. ಆಮೇಲೆ ಇನ್ನೊಂದು ವಿಚಾರ ಹೇಳಬೇಕು, ಗಣಪನ ಪೂಜೆ ಎಲ್ಲ ಮಾಡಾದಮೇಲೆ ತುಂಬ ಜನಕ್ಕೆ ಗೊತ್ತಿಲ್ಲದೆ ಒಂದು ತಪ್ಪನ್ನು ಮಾಡ್ತಿರ್ತಾರೆ. ಆ ತಪ್ಪು ಯಾವುದು ಅಂತ ಹೇಳಿ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಆ ಒಂದು ವಿಡಿಯೋನ ನಾನು ಶೇರ್ ಮಾಡಿ ಏನು ತಪ್ಪು ಅಂತ ಹೇಳಿ ಶೇರ್ ಮಾಡ್ತೀನಿ. ಸೊ ಇನ್ನು ಮಹಾಮಂಗಳಾರತಿನೂ ಸಹ ಆಗ್ತಾಯಿದೆ. ನಾನು ಯಾಕಿಲ್ಲಿ ಮ್ಯೂಟ್ ಮಾಡಿದ್ದೀನಿ ಅಂತಂದರೆ, ನಮ್ಮ ಮನೆ ಹತ್ರ ಗಣೇಶ ಎಲ್ಲ ಕೂರಿಸಿರ್ತಾರಲ್ವಾ, ಅಲ್ಲಿ ಸಾಂಗ್ಸ್ ತಮಟೆ ಎಲ್ಲ ಹಾಕಿದರು. ಇನ್ನು ಸಾಂಗ್ಸ್ ಏನಾದರೂ ಹಾಕಿದ್ರೆ ಕಾಪಿರೈಟ್ ಬರುತ್ತಲ್ವ, ಹಾಗಾಗಿ. ಆ್ಯಂಡ್ ಒಂದು ರೀತಿ ನನಗಂತೂ ನಿನ್ನೆ ಗೌರಿ ಹಬ್ಬದಲ್ಲಿ ಎಷ್ಟು ದುಃಖ ಆಯಿತೋ, ಈ ಹಬ್ಬದಲ್ಲಿ ಗಣಪನ ಮನೆಗೆ ಬಂದಿರೋದು ಕಣ್ ತುಂಬ ಆನಂದ ಬಾಷ್ಪ ಅಂತ ಹೇಳ್ಬೋದು, ಕಣ್ ತುಂಬಿ ಬಂತು. ಇನ್ನು ನಾವು ಇಲ್ಲಿ ಗಂಟೆ ಎಲ್ಲ ಒಡೆದು ಪೂಜೆ ಮಾಡಬೇಕಾದ್ರೆ ಸಂಧ್ಯಕ್ಕ ನಾನು ಪೂಜೆ ಕೊಟ್ಬಿಡ್ತೀನಿ ಇರ್ರಿ ಅಂತ ಹೇಳಿ ಪಾಪ ಸಂಧ್ಯಕ್ಕನೂ ಸಹ ಅವರೂ ಪೂಜೆಗೆ ಕೊಟ್ಟರು. ಅಂದರೆ ಯೂಶ್ವಲಿ ನಾವೇನು ಮಾಡ್ತೀವಿ, ಬೇರೆ ಗಣಪ ಮನೆ ಹತ್ರ ಬರುವಾಗ ಅವರಿಗೆ ಪೂಜೆ ಕೊಡ್ತೀವಿ ಅಲ್ವಾ, ಬಟ್ ಇವಾಗ ನಮ್ಮನೇಲೇ ಗಣಪನ ಕೂರಿಸಿದ್ದೀವಿ, ನಮ್ಮನೇಲೇ ಪೂಜೆ ಕೊಡ್ಬೋದಲ್ಲ ಅಂತ ಹೇಳಿ ಒಂದು ಥಾಟ್ ಅಷ್ಟೇ. ಸೊ ಇನ್ನು ಅಕ್ಕನೂ ಪೂಜೆ ಎಲ್ಲ ಮಾಡಿಸ್ಕೊಂಡ್ರು. ಅದಾದಮೇಲೆ ಈಗ ಆರತಿನ ತೆಗಿತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೆ, ಅಕ್ಕ ನೀವೇ ತೆಗೀರಿ ಪರವಾಗಿಲ್ಲ ಆರತಿನ ಅಂತ ಹೇಳಿ ಅಕ್ಕನ ಕೈಲೇ ಆರತಿ ತೆಗೆಸ್ತಾ ಇದ್ದೀನಿ. ಸೊ ಇನ್ನು ಆರತಿ ಎಲ್ಲ ತೆಗೆದಾದಮೇಲೆ ಕರ್ಕೊಂಡೋಗಿ ವಿಸರ್ಜನೆ ಮಾಡಬೇಕು. ನನ್ನ ಮಗ ಏನು ಹೇಳ್ತಾ ಇದ್ದ ಗೊತ್ತಾ, ಅಮ್ಮ ವಿಸರ್ಜನೆ ಎಲ್ಲ ಮಾಡೋದು ಬೇಡ ಅಮ್ಮ, ಗಣಪ ಪಾಪ ಅಲ್ವಮ್ಮ ಅಂತ ಹೇಳಿ ಅಳ್ತಾ ಇದ್ದ. ಹೋದ ವರ್ಷವೂ ಪರ್ಯಂತ ಹಾಗೆ ಮಾಡ್ದ. ಅವಾಗ ಇನ್ನೂ ಚಿಕ್ಕವನು, ಒಂದು 2 ಇಯರ್ಸ್ ಬ್ಯಾಕು ನಮ್ಮನೇಲೆಲ್ಲ ಸಂಧ್ಯಕ್ಕ ಅವ್ರ ಮನೇಲಿ ಗಣೇಶ ತಂದಿದ್ರು. ಆವಾಗ ಪರ್ಯಂತ ಹೆಂಗೆ ಅಳ್ತಾ ಇದ್ದ ಅಂತಂದರೆ, ಅವ್ರ ದೊಡ್ಡಪ್ಪ ಅಂದರೆ ಸ್ವಲ್ಪ ದೊಡ್ಡದೇ ಗಣಪ, ತಗೊಂಬಂದು ಕೂರಿಸಿದ್ರು. ಅದನ್ನು ತಗೊಂಡೋಗ್ಬೇಕಾದ್ರೆ ನೀರಲ್ಲಿ ಬಿಡಬೇಕಾದ್ರೆ ವಿಸರ್ಜನಾ ಟೈಮಲ್ಲಿ ಪರ್ಯಂತ ದೊಡ್ಡಪ್ಪ ಎತ್ಕೊಂಡು ಹೋಗ್ಬೇಡ ದೊಡ್ಡಪ್ಪ, ಪ್ಲೀಸ್ ದೊಡ್ಡಪ್ಪ ಅಂತ ನಿಜವಾಗ್ಲೂ he was cried a lot ಗೊತ್ತಾ. ಅವತ್ತು ನಾನು ಅವನಿಗೆ ಸಮಾಧಾನ ಮಾಡಿ, ಇಲ್ಲ ಕಂದ, ಗಣಪ ಈ 3 ದಿನ ಮಾತ್ರ ನಮ್ಮನ್ನು ನೋಡೋಕ್ಕೆ ಭೂಲೋಕಕ್ಕೆ ಬರ್ತಾನೆ, 3 ದಿನ ಆದಮೇಲೆ ಅವ್ರ ಅಮ್ಮ ಅಪ್ಪ ಹತ್ರ ಕಳಿಸ್ಬೇಕಲ್ವಾ, ಅವರಮ್ಮ ಪಾರ್ವತಿ ಅವರಪ್ಪ ಈಶ್ವರ, ಸೊ ಅಲ್ಲಿಗೆ ಹೋಗ್ಬೇಕಲ್ಲ ಕಂದ, ಇವಾಗ ನೀನು ಮಮ್ಮಿ ಡ್ಯಾಡಿ ಇಲ್ಲ ಅಂದರೆ ಇರ್ತೀಯಾ ಅಂತ ಹೇಳಿ ಅವನಿಗೊಂಥರ ತಿಳಿ ಹೇಳೋ ಥರ ಹೇಳಿದ್ಮೇಲೆ, ಮಮ್ಮಿ ಬೇಡ ಮಮ್ಮಿ ಅಂದರೂ ನಮ್ಮನೇಲೇ ಇಟ್ಕೊಳ್ಳೋಣ ಮಮ್ಮಿ ಅಂತ. ಆಮೇಲೆ ಪಾಪ ಅವ್ನಿಗೆ ಅರ್ಥ ಆಯಿತು, ಹೌದಲ್ವಾ ಪಾಪ ಗಣಪನೂ ಅವ್ರ ಅಪ್ಪ ಅಮ್ಮ ಜೊತೆ ಇರಬೇಕಲ್ಲ, ಸರಿ ಆಯಿತು ಕಳ್ಸೋಣ ಅಂತ ಹೇಳಿ ಅವಾಗ ಕಳಿಸಿದಾನೆ. ಸೊ ನನಗೆ ಈ ವರ್ಷವೂ ಅದೇ ಅನ್ನಿಸ್ತಾ ಇತ್ತು, ಮೇ ಬಿ ಅವನು ವಿಸರ್ಜನಾ ಟೈಮಲ್ಲಿ ಅಳ್ಬೋದು ಅಂತ. ಬಟ್ ಅವಾಗಲೂ ಅವನು ಅಂತ ಇದ್ದ, ಮಮ್ಮಿ ಈ ಗಣಪನ ನಾವು ಹಿಂಗೆ ಇಟ್ಕೊಳ್ಳೋಣ, ಡೈಲಿ ಪೂಜೆ ಮಾಡ್ತೀನಿ ಮಮ್ಮಿ ಅಂತ. ಬಟ್ ಮಣ್ಣಿನ ಗಣಪ ಅಲ್ವಾ, ನಾವು ಹಬ್ಬದ ದಿನ ತಂದಮೇಲೆ ವಿಸರ್ಜನೆ ಮಾಡಲೇಬೇಕು. ಅದೊಂದು ಕತೆ ಇದೆ. ಸೊ ಅದ್ರ ಕತೆ ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಬಟ್ ನಮ್ಮ ಅಜ್ಜಿ ತಾತ ಎಲ್ಲ ಹೇಳ್ತಾ ಇದ್ದಿದ್ದ ಕತೆ, ಗಣಪ 3 ದಿನಕ್ಕೆ ಅಂತ ಹೇಳಿ ನಮ್ಮ ಭೂಲೋಕಕ್ಕೆ ಬರ್ತಾನೆ, ಆಗ ನಾವು ಇವನ ವಿಜೃಂಭಣೆಯಿಂದ ಪೂಜೆ ಎಲ್ಲ ಮಾಡಿ ಗಣಪನಿಗೆ ಇಷ್ಟ ಆಗುವಂತಹ ಗರಿಕೆ, ಕಡುಬು, ಕಡಲೆ ಉಸ್ಲಿ ಎಲ್ಲ ಮಾಡಿ ಗಣಪನಿಗೆ ಪೂಜೆ ಎಲ್ಲ ಸಲ್ಲಿಸ್ತೀವಿ ಕಂದ. ಅದಾದಮೇಲೆ ಗಣಪನ ವಿಸರ್ಜನೆ ಮಾಡ್ತೀವಲ್ಲ, ಆಗ ಸೀದಾ ದೇವಲೋಕಕ್ಕೆ ಹೋಗ್ತಾನೆ ಅವ್ರ ಅಮ್ಮನ ಮನೆಗೆ ಅಂತ ಹೇಳಿ. ನನಗದು ಅಂದರೆ ಚಿಕ್ಕ ಮಕ್ಕಳಲ್ಲಿ ಅಜ್ಜಿ ಕತೆ ಹೇಳಬೇಕಾದ್ರೆ ಹೇಗೆ ನಮ್ಮ ಮನಸ್ಸಲ್ಲಿ ಕೂತಿರುತ್ತಲ್ಲ, ಸೇಮ್ ಅದೇ ಥರ ನನಗೂ. ಸೊ ಅವಾಗ ಪರ್ಯಂತಗೆ ಹೇಳಿದೆ ನಾನು, ಬೇಡ ಕಂದ, ಬೇಕಂದರೆ ನಿನಗೆ ಸಿಲ್ವರ್ದು ಅಥವಾ ಆ ಥರದ್ದು ಏನಾದರೂ ಕೊಡಿಸ್ತೀವಿ, ನೀನು ಪೂಜೆ ಮಾಡ್ಕೊಳ್ಳುವಂತೆ, ಬಟ್ ಮಣ್ಣಿನ ಗಣಪ ನಾವು ವಿಸರ್ಜನೆ ಮಾಡಲೇಬೇಕು ಕಂದ ಅಂತ ಹೇಳಿ ಅವನ್ನ ಹೇಗೋ ಕನ್ವಿನ್ಸ್ ಮಾಡಿ ವಿಸರ್ಜನೆ ಅಂತೂ ಮಾಡೋಕ್ಕೆ ಕರ್ಕೊಂಬಂದ್ವಿ. ಮತ್ತು ವಿಸರ್ಜನೆ ಎಲ್ಲಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಸರಿ ಬೇರೆ ಎಲ್ಲೂ ಹೋಗೋದು ಬೇಡ, ಪರ್ಯಂತ ಇನ್ನೂ ಚಿಕ್ಕೋನಲ್ವಾ, ಕೆರೆ ಹತ್ರ ಎಲ್ಲ ಕಳ್ಸೋಕ್ಕೆ ನನಗೂ ಭಯನೇ. ಅದಕ್ಕೆ ನಾವೇನು ಮಾಡಿದ್ವಿ, ಮೇಲ್ಗಡೆ ಫುಲ್ ಟಾಪಲ್ಲಿ ಒಂದು ಬಕೆಟಲ್ಲಿ ನೀರನ್ನು ಹಿಡಿದಿಟ್ಟು ಸೊ ಅದರಲ್ಲೇ ಗಣಪನ ವಿಸರ್ಜನೆಯನ್ನು ಮಾಡೋಣ. ಆ ಮಣ್ಣು ಏನಿರುತ್ತಲ್ಲ ಅದನ್ನು ನಮ್ಮ ಮನಿ ಪ್ಲ್ಯಾಂಟ್ಗೆ, ಆಮೇಲೆ ಸ್ನೇಕ್ ಪ್ಲ್ಯಾಂಟ್ಗೆ ಅದಕ್ಕೆಲ್ಲ ಹಾಕ್ಕೊಂಡ್ರೆ ಅದೊಂದು ರೀತಿ ಗಣಪ ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಗಿದ್ದಾನೆ ಅನ್ನೋ ಒಂದು ಸೆಂಟಿಮೆಂಟ್ ಇರುತ್ತಲ್ವ. ಹಾಗಾಗಿ ನಾನು ಈ ಥರ ಪ್ಲ್ಯಾನ್ ಮಾಡಿ ಮೇಲ್ಗಡೆನೇ ಬಿಟ್ವಿ. ಸೊ ಈಗ ವಿಸರ್ಜನಾ ಸಮಯದಲ್ಲಿ ನಾವೇನು ಮಾಡ್ತೀವಿ, ಅಲ್ಲಿ ಗಣಪನನ್ನು ಕೂರಿಸಿರ್ತೀವಿ, ತಗೊಂಡು ವಿಸರ್ಜನೆ ಮಾಡಿಬಿಡ್ತೀವಿ ಅಲ್ವಾ. ಬಟ್ ವಿಸರ್ಜನೆ ಮಾಡಾದಮೇಲೆ ಏನು ಮಾಡಬೇಕು, ಗಣಪ ಇರುವ ಜಾಗದಲ್ಲಿ ಒಂದೇ ಸತಿ ತಗೊಬರ್ಬೋದಾ? ನೋ, ಹಂಗೆ ಮಾಡಬಾರ್ದು. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಒಂದು ಲೋಟದಲ್ಲಿ ಲೋಟ ತುಂಬ ನೀರನ್ನು ಹಾಕಬೇಕಾಗತ್ತೆ.
ನೀರನ್ನು ಆ ಒಂದು ಗಣಪ ಎಲ್ಲಿರ್ತತಲ್ಲ ಅಲ್ಲಿ ಆ ಗ್ಲಾಸಲ್ಲಿ ನೀರನ್ನು ಇಟ್ಟು ಅದಾದ ಮೇಲೆ ಗಣಪನ ತಗೋಬೇಕು. ಅಂದರೆ ಈಗ ಆ ಪರ್ಯಂತ ಗಣಪನನ್ನು ತೊಗೊಂಡು ಮೇಲ್ಗಡೆ ಬಂದಲ್ವಾ, ಸೊ ಆಗ ನಾನು ಅಲ್ಲಿ ಒಂದು ಲೋಟ ತುಂಬ ನೀರನ್ನು ಹಾಕಿ ಆ ಒಂದು ಜಾಗದಲ್ಲಿ ಇಡಬೇಕಾಗತ್ತೆ. ಸೊ ಅದು ಒಂದು ಪದ್ಧತಿ, ನನಗೂ ಗೊತ್ತಿರಲಿಲ್ಲ, ನಮ್ಮ ಸಂಧ್ಯಕ್ಕ ಹೇಳಿದರು ಹಂಗೆ ಖಾಲಿ ಬಿಡಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಅದ್ರ ಹಿಂದೆಗಡೆ ಒಂದು ರೀಸನ್ ಇದ್ದೇ ಇರುತ್ತೆ. ಅದಾದಮೇಲೆ ಈಗ ವಿಸರ್ಜನಾ ಸಮಯದಲ್ಲಿ ತುಂಬ ಜನ ಮಾಡೋ ತಪ್ಪು ಏನು ಗೊತ್ತಾ, ನಾವೇನು ನೈವೇದ್ಯ ಎಲ್ಲ ಇಟ್ಟಿರ್ತೀವಲ್ಲ ಅದನ್ನೆಲ್ಲ ನೀರಿಗೆ ಹಾಕೋದೇ ಇಲ್ಲ. ಅದು ತುಂಬಾ ದೊಡ್ಡ ತಪ್ಪು. ನಾವು ಗಣಪನಿಗೆ ಏನು ನೈವೇದ್ಯ ಇಟ್ಟಿರ್ತೀವಲ್ಲ ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಗಣಪನ ಜೊತೆಗೇ ನಾವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಈಗ ಗರಿಕೆ ಇರಬಹುದು, ಕಡುಬು ಇರಬಹುದು, ಬಾಳೆಹಣ್ಣು ಇರ್ಬೋದು, ಕಡಲೆ ಉಸ್ಲಿ ಇರ್ಬೋದು, ಪುಳಿಯೋಗರೆ ಇರ್ಬೋದು, ಟೊಮೊಟೊ ಬಾತ್ ಇರ್ಬೋದು, ಏನೇ ಪ್ರಸಾದವನ್ನು ಮಾಡಿದರೂ ಸಹ ಸ್ವಲ್ಪನಾದರೂ ವಿಸರ್ಜನಾ ಸಮಯದಲ್ಲಿ ಗಣಪನ ಜೊತೆಗೆ ನಾವು ನೀರಲ್ಲಿ ಬಿಡಬೇಕಾಗತ್ತೆ. ಸೊ ನಾವೂ ಅದೇ ಥರ ಗರಿಕೆ, ಬಾಳೆಹಣ್ಣು, ಕಡುಬು ಎಲ್ಲವನ್ನು ನೀರಿನಲ್ಲಿ ವಿಸರ್ಜನೆ ಮಾಡ್ತಾಯಿದ್ವಿ. ನಿಜವಾಗ್ಲೂ ಗಣಪ ಬರಬೇಕಾದ್ರೆ ಎಷ್ಟು ಖುಷಿ ಇರುತ್ತೋ, ಹೋಗಬೇಕಾದ್ರೆ ಅಷ್ಟೇ ದುಃಖ ಇರುತ್ತೆ. ಮತ್ತೊಂದು ವರ್ಷ ಕಾಯಬೇಕಲ್ಲ ಗಣಪನನ್ನು ಪೂಜೆ ಮಾಡೋದಕ್ಕೆ ಅಂದರೆ ಈ ರೀತಿಯಾಗಿ ವಿಜೃಂಭಣೆಯಿಂದ ಪೂಜೆ ಮಾಡೋಕ್ಕೆ. ಮನೆಯಲ್ಲಿ ಫೋಟೋಸ್ ಇರುತ್ತೆ, ವಿಗ್ರಹಗಳಿರುತ್ತೆ, ಸಾಮಾನ್ಯವಾಗಿ ಮಾಡ್ತಾ ಇರ್ತೀವಿ. ಆದರೆ ಈ ರೀತಿಯ ವಿಜೃಂಭಣೆ ಅದು ಬರೋಕ್ಕೆ ಚಾನ್ಸ್ ಇಲ್ಲ ಬಿಡಿ. ಸೊ ಹಾಗಾಗಿ ಮತ್ತೊಂದು ವರ್ಷದವರೆಗೂ ನಾವು ಕಾಯಬೇಕಾಗುತ್ತೆ ಈ ಗಣಪನ ಹಬ್ಬಕ್ಕೆ. ಆ್ಯಂಡ್ ಎಲ್ಲರೂ ಗೌರಿ ಗಣೇಶ ಹಬ್ಬವನ್ನು ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ. ಮಾಡದೇ ಇರೋರು ಸಹ ಬೇಜಾರಾಗಬೇಡಿ, ನಂತರ ಬಿ ಪಾಸಿಟಿವ್ ಅಂತ ಹೇಳಿ ತಿಳ್ಕೊಳ್ಳಿ, ಆಗೋದೆಲ್ಲ ಒಳ್ಳೆಯದಕ್ಕೆ. ಇವತ್ತು ಸ್ವಲ್ಪ ಕಷ್ಟ ಕೊಟ್ಟಿರಬಹುದು, ಸ್ವಲ್ಪ ಏರುಪೇರು ಇರ್ಬೋದು, ಆದರೆ ಈ ಜೀವನ ಶಾಶ್ವತವಲ್ಲ. ಒಂದಲ್ಲ ಒಂದು ದಿನ ನಮ್ಮ ಜೀವನದಲ್ಲೂ ಬದಲಾವಣೆ ಬರುತ್ತೆ. ದೇವರ ಪಾದದಲ್ಲಿ ನಾವಿರಬೇಕಾಗತ್ತೆ. ಸೊ ದೇವರ ಆರಾಧನೆ ಅದು ನಮ್ಮನ್ನು ಒಂದು ಸ್ಥಾನಕ್ಕೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಸೊ ವಿಸರ್ಜನೆ ಮಾಡಾದಮೇಲೆ ಆ ನೀರನ್ನು ನಾವು ಸಹ ತಲೆ ಮೇಲೆ ಪ್ರೋಕ್ಷಣೆ ಮಾಡಿ ಅದಾದಮೇಲೆ ವಾಪಸ್ ಮನೆಗೆ ಬಂದ್ವಿ. ನಾನು ಆಗಲೇ ಹೇಳಿದ್ನಲ್ವ, ಒಂದು ಲೋಟದಲ್ಲಿ ನೀರಿಡಬೇಕು ಅಂತ, ಸೇಮ್ ಇದೇ ಥರ ಇಟ್ಟು ನಾನು ರಾತ್ರಿ ಎಲ್ಲ ದೀಪಗಳನ್ನು ಉರಿಯೋಕ್ಕೆ ಬಿಟ್ಟಿದ್ದೆ. ಸೊ ಈ ರೀತಿಯಾಗಿ ನಮ್ಮ ಒಂದು ಗಣೇಶ ಚತುರ್ಥಿ ಹಬ್ಬದ ದಿನ ಇತ್ತು. ನಿಮ್ಮೆಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, thank you so much for watching friends. Lots of love. Bye bye.